ನಮಸ್ಕಾರ ವೀಕ್ಷಕರೇ, 2 ಬಾರಿ ಶಾಸಕರಾಗುವ ಮೂಲಕ ಖಡಕ್ ಆಡಳಿತವನ್ನು ನೀಡಿರ್ತಕ್ಕಂತಹ ಮಾಜಿ ಶಾಸಕರಾದ dc Gowrishankar ಅವರು ನಮ್ಮ ಜೊತೆಗಿದ್ದಾರೆ. ಕಾಂಗ್ರೆಸ್ ಮನೆಗೆ ಗೃಹ ಪ್ರವೇಶ ಮಾಡಿದ್ದೀರಿ, ಹೇಗಿದೆ ವಾತಾವರಣ?
ಯಾವ ಪಾರ್ಟ್ಲಿ ರಾಜಕಾರಣ ಮಾಡಲೇಬೇಕಲ್ಲ.
ಪಕ್ಷ ಬಿಟ್ಟು ಬರುವಾಗ ಒಂದಷ್ಟು ಬೇಸರ ಅನ್ನಿಸ್ಲಿಲ್ವೇ?
ಕೆಲವು ತೀರ್ಮಾನಗಳು ನಮಗೆ ಸರಿ ಹೋಗಲಿಲ್ಲ.
Gowri Shankar ಅವರು ಕುಮಾರಸ್ವಾಮಿ ಅವರಿಗೆ, ದೇವೇಗೌಡರವರಿಗೆ ಬೆನ್ನಿಗೆ ಚೂರಿ ಹಾಕಿ ಪಕ್ಷ ಬದಲಾವಣೆ ಮಾಡಿದ್ರು.
ಯಾರಿಗೆ ಯಾರು ಚೂರಿ ಹಾಕೋದು ಅನ್ನೋದು ಮುಖ್ಯ ಅಲ್ಲ ಇಲ್ಲಿ.
ಕುಮಾರನನ್ನು ಬಕ್ರಾ ಮಾಡ್ತಾ ಇದ್ರ ಅಂತ ಅಂತೀರಿ.
100% ಕುಮಾರಣ್ಣನೆಲ್ಲ ಒಂದು ಕಡೆ ದಾರಿ ತಪ್ಪಿಸುವಂಥ ಕೆಲಸ BJPಯವ್ರು ಮಾಡ್ತಾರೆ.
ಮಧುಗಿರಿಯನ್ನು ಬಿಟ್ಟು ತುಮಕೂರು ಗ್ರಾಮಾಂತರಕ್ಕೆ ಬರೋದಕ್ಕೆ ಕಾರಣ ಏನು?
ತುಮಕೂರು ಗ್ರಾಮಾಂತರಕ್ಕೆ ಬರಲೇಬೇಕು ಸರ್, ರಿಕ್ವೆಸ್ಟ್ ಮಾಡ್ಕೋತೀವಿ ನಮಗೆ ಅಂತ ರಿಕ್ವೆಸ್ಟ್ ಮಾಡ್ಕೊಳಕ್ಕೆ ಶುರು ಮಾಡೋದು.
ಸುರೇಶ್ ಗೌಡ್ರ ಮೇಲೆ ಚುನಾವಣೆ ನಿಂತ್ಕೊಳ್ಳಿಕ್ಕೆ ಪ್ರಮುಖ ಕಾರಣ ಏನು?
ದ್ವೇಷ ಪಾಲಿಟಿಕ್ಸ್. ಯಾರು ಕೂಡ ಅವ್ರ ಮುಂದೆ ನಿಂತ್ಕೋಬಾರ್ದು, ನಾನು ಬಿಟ್ಟರೆ ಇಲ್ಲ ಅನ್ನೋ ಭಾವನೆ ಹೆಚ್ಚೈತೆ ಆ ಮನುಷ್ಯನಿಗೆ.
ಸರ್ಕಾರಿ ಅಧಿಕಾರಿಗಳನ್ನು ಏಕವಚನದಲ್ಲಿ ಮಾತಾಡ್ತಾರೆ.
ಬೈದಿದ್ದೀನಿ.
ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ ಕಾಂಗ್ರೆಸ್ಗೆ ಬಹುದೊಡ್ಡ ಹೊಡೆತ ನೀಡಬಹುದು.
ಅದನ್ನ ರಾಜಕಾರಣಕ್ಕೆ ಉಪಯೋಗಿಸ್ಕೊಳಕ್ಕೆ ಹೋದರೆ
ಹಿಂದೂ ಧರ್ಮದ ಒಂದು ಅಸ್ತ್ರವನ್ನು ಇಟ್ಕೊಂಡು BJP ಚುನಾವಣೆ ನಡೆಸ್ತಾ ಇದೆ.
ವರ್ಕೌಟ್ ಆಗಲ್ಲ.